ನರೇಂದ್ರ ಮೋದಿಯವರ ಹೊಸ ಸರ್ಕಾರದಲ್ಲಿ amit shah ಅವರಿಗೆ ಸ್ಥಾನ ಸಿಗಲ್ವಾ? ಹೀಗೊಂದು ವದಂತಿ ಈಗ ದಿಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗಿದೆ. ಇದಕ್ಕೆ ಕಾರಣ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹಾಗೂ ಆಂಧ್ರಪ್ರದೇಶದ ಮುಂದಿನ ಮುಖ್ಯಮಂತ್ರಿ ಆಗಲಿರುವ ಚಂದ್ರಬಾಬು ನಾಯ್ಡು. ಬಿಜೆಪಿ ಏಕಾಂಗಿಯಾಗಿ ಬಹುಮತದ 272ರ ಮ್ಯಾಜಿಕ್ ನಂಬರ್ನಿಂದ ಬಹಳ ದೂರದಲ್ಲಿದೆ. ಹಾಗಾಗಿ ಎನ್ಡಿಎ ಮೈತ್ರಿಕೂಟಕ್ಕೆ ಈಗ ಎಲ್ಲಿಲ್ಲದ ಮಹತ್ವ ಬಂದಿದೆ. ಈ ಹಿಂದಿನ ಎರಡೂ ಮೋದಿ ಸರ್ಕಾರಗಳಲ್ಲಿ ಮೈತ್ರಿ ಪಕ್ಷಗಳನ್ನ ಕೇಳೋರೇ ಇರಲಿಲ್ಲ. ಆದರೆ ಈಗ ಮೈತ್ರಿ ಪಕ್ಷಗಳಿಗೆ ದೊಡ್ಡ ಡಿಮ್ಯಾಂಡ್. ಅದರಲ್ಲೂ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಏನ್ ಹೇಳ್ತಾರೋ ಅದೇ ನಡಿಬೇಕಾದ ಪರಿಸ್ಥಿತಿ. ಹಾಗಾಗದೇ ಇದ್ರೆ ಆ ಇಬ್ಬರೂ ನಾಯಕರಿಗೂ ಕಾಂಗ್ರೆಸ್ ಹಾಗೂ ಇಂಡಿಯಾ ಒಕ್ಕೂಟದಿಂದ ಒಳ್ಳೆಯ ಆಫರ್ ಬಂದಿದೆ. ನಿತೀಶ್ಗೆ ಉಪಪ್ರಧಾನಿ ಪಟ್ಟವನ್ನೇ ಆಫರ್ ಮಾಡಿದೆ ಇಂಡಿಯಾ ಒಕ್ಕೂಟ ಅಂತ ಹೇಳಲಾಗ್ತಿದೆ. ಜೊತೆಗೆ ನಾಯ್ಡು ಅವರಿಗೆ ಆಂಧ್ರಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ಹಾಗೂ ಪ್ಯಾಕೇಜ್ ಕೊಡುವ ಭರವಸೆ ನೀಡಿದೆ. ಹಾಗಾಗಿ ಎನ್ಡಿಎ ಜೊತೆ ನಿಂತು ಮೋದಿಯನ್ನ ಮೂರನೇ ಬಾರಿ ಪ್ರಧಾನಿ ಮಾಡಬೇಕಾದ್ರೆ ನಮ್ಮ ಡಿಮ್ಯಾಂಡ್ಗಳನ್ನ ಈಡೇರಿಸಿ ಅಂತ ನಿತೀಶ್ ಹಾಗೂ ನಾಯ್ಡು ಇಬ್ಬರೂ ಮೋದಿ ಹಾಗೂ ಬಿಜೆಪಿ ಎದುರು ಬೇಡಿಕೆ ಇಡುವುದು ಖಚಿತ. ಈ ಬೇಡಿಕೆಗಳ ಪೈಕಿ amit shah ಅವರನ್ನ ಸಂಪುಟದಿಂದ ಹೊರಗಿಡಬೇಕು, ಗೃಹ ಖಾತೆಯನ್ನ ನಾವು ಹೇಳಿದವರಿಗೆ ಕೊಡಬೇಕು ಅನ್ನೋದು ಸೇರಿದೆ ಅಂತ ಹೇಳಲಾಗ್ತಿದೆ. ನಿತೀಶ್ ಹಾಗೂ ನಾಯ್ಡು ಇಬ್ಬರು ತಮ್ಮ ಪಕ್ಷದ ಸಂಸದರಿಗೆ ಸ್ಪೀಕರ್ ಹುದ್ದೆ ಸಹಿತ ಪ್ರಮುಖ ಖಾತೆಗಳನ್ನೇ ಕೇಳುವ ಸಾಧ್ಯತೆ ಇದೆ. ಇದಕ್ಕೆ ನೋ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ಮೋದಿ, ಶಾ ಇಬ್ಬರೂ ಇಲ್ಲ. ಹಾಗಾದ್ರೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ಉರುಳಿಸುವ ದಾಳ ಏನಿರಬಹುದು? ಸದ್ಯ ಇಬ್ಬರೂ ನಾವು ಎನ್ಡಿಎ ಜೊತೆಗೆ ಇರ್ತೀವಿ, ಮೋದಿ ಪ್ರಧಾನಿ ಆಗೋಕೆ ಬೆಂಬಲಿಸ್ತೀವಿ ಅಂತ ಹೇಳಿದ್ದಾರೆ. ಬುಧವಾರದ ಸಭೆಯಲ್ಲೂ ಭಾಗವಹಿಸಿದ್ದಾರೆ. ಆದ್ರೆ ಬಿಜೆಪಿ ತಮ್ಮ ಬೇಡಿಕೆಗಳಿಗೆ ಮಣಿಯದಿದ್ದರೆ ಇವರಿಬ್ಬರು ಉಲ್ಟಾ ಹೊಡೆಯುವ ಎಲ್ಲ ಸಾಧ್ಯತೆಗಳು ಇವೆ. ಅಂಥದ್ದೊಂದು ರಿಸ್ಕ್ ಅನ್ನು ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಈಗ ಬಿಜೆಪಿ ಆಗ್ಲಿ ಅಥವಾ ಮೋದಿ ಆಗ್ಲಿ ಇದ್ದಾರಾ? ನಿತೀಶ್ ಕುಮಾರ್ ನನಗೆ ಉಪಪ್ರಧಾನಿ ಹುದ್ದೆ ಕೊಡಿ ಅಂತ ಅಂದ್ಬಿಟ್ರೆ ಬಿಜೆಪಿ ಏನ್ ಮಾಡತ್ತೆ? ಆಗ ಅದು ತೀರಾ ಇಕ್ಕಟ್ಟಿಗೆ ಸಿಲುಕುವ ಸಾಧ್ಯತೆನೇ ಹೆಚ್ಚು. ಅದಲ್ಲದೆ ಇದ್ರೂ ಬಿಹಾರದ ವಿಷಯದಲ್ಲಿ ನಿತೀಶ್ ಸ್ಪಷ್ಟ ಬೇಡಿಕೆ ಇಡಬಹುದು. ಈ ಅವಧಿ ಮುಗಿಯುವವರೆಗೂ ನನ್ನ ಸಿಎಂ ಸ್ಥಾನಕ್ಕೆ ಧಕ್ಕೆ ಆಗಬಾರದು, ಮುಂದಿನ ಚುನಾವಣೆಗೂ ನನ್ನನ್ನೇ ಎನ್ಡಿಎ ಸಿಎಂ ಅಭ್ಯರ್ಥಿ ಮಾಡಬೇಕು ಅಂತ ಅವರು ಹೇಳಬಹುದು. ನಿತೀಶ್ ಮತ್ತು ನಾಯ್ಡು ಇವರಿಬ್ಬರೂ ಈ ಹಿಂದೆನೂ ಕಾಂಗ್ರೆಸ್ ಸಹಿತ ವಿಪಕ್ಷಗಳ ಜೊತೆ ಕೆಲಸ ಮಾಡಿದವರೇ. ಇಬ್ಬರೂ ದೊಡ್ಡ ಅನುಭವಿಗಳು. ಹಾಗಾಗಿ ಇವರಿಬ್ಬರನ್ನೂ ನಿರ್ಲಕ್ಷಿಸುವ ಅಪಾಯವನ್ನ ಬಿಜೆಪಿ ಈ ಹಂತದಲ್ಲಿ ಮೈಮೇಲೆ ಹಾಕೊಳ್ಳೋಕೆ ಬಯಸೋದಿಲ್ಲ. ಆದ್ರೆ ಇವರಿಬ್ಬರ ಬೇಡಿಕೆಗಳನ್ನ ಈಡೇರಿಸೋದು ಬಿಜೆಪಿ ಹಾಗೂ ಮೋದಿ ಪಾಲಿಗೆ ಸುಲಭವಿಲ್ಲ. ನರೇಂದ್ರ ಮೋದಿ ಮತ್ತು amit shah ಚುನಾವಣಾ ಪ್ರಚಾರದ ಉದ್ದಕ್ಕೂ ಹೇಳ್ಕೊಂಡು ಬಂದಿರುವ ಕೆಲವು ವಿಷಯಗಳನ್ನ, ಅವರ ಕೆಲವು ನೀತಿಗಳನ್ನ ಬದಲಾಯಿಸೋದು ಈಗ ಅನಿವಾರ್ಯ ಆಗಲಿದೆ. ಅವರ ಮನಸ್ಸಿಗೆ ಬಂದ ಹಾಗೆ ಯಾವುದೇ ನೀತಿಯನ್ನ ಜಾರಿಗೆ ತರೋದು ಅವರಿಗೆ ಸಾಧ್ಯವಿಲ್ಲ. ಪ್ರತಿಯೊಂದಕ್ಕೂ ನಿತೀಶ್ ಮತ್ತು ಚಂದ್ರಬಾಬು ನಾಯ್ಡು ಅವರ ಒಪ್ಪಿಗೆ ಪಡೆಯೋದು ಮೋದಿ ಹಾಗೂ ಬಿಜೆಪಿಗೆ ಅನಿವಾರ್ಯ ಆಗಲಿದೆ. ಒಟ್ಟಾರೆ ಚಾಸೋ ಪಾರ್ ಅಂತ ಹೇಳಿ ಹೇಳಿ ಈಗ 272 ಪಾರ್ ಆಗಿರುವುದನ್ನ ಉಳಿಸ್ಕೊಳ್ಳೋದೇ ಮೋದಿ ಹಾಗೂ ಬಿಜೆಪಿಗೆ ದೊಡ್ಡ ಸವಾಲಾಗಿದೆ.